ನೀಲಪ್ಪ ಹೊಸಕೋಟೆ ಅವರು ಹೊಸ ಬೈಕ್, ಕಾಂತರಾಜ್ ಸಾಗರ್ ಅವರು ವ್ಯಾಗನಾರ್ ಕಾರ್, ರಶ್ಮಿ ಅವರು ಸ್ವಂತ ಮನೆ, ಮುರಳೀಧರ್ ಎಚ್ ಎಸ್ ಅವರು ಉತ್ತಮ ಆರೋಗ್ಯ, ವೆಂಕಟೇಶ್ ರೆಡ್ಡಿ ಕೋಟ್ಲಾ ಅವರು brand new B M W car, Jagadish Bavikatte ಅವರು ಹೊಸ ಬಿಸ್ನೆಸ್. ಇದೇ ರೀತಿ ಹಲವಾರು ಜನರು ಕಳೆದ ಐದು ವರ್ಷಗಳಲ್ಲಿ ಮಿರಾಕಲ್ ಮಾರ್ನಿಂಗ್ ಕಾರ್ಯಾಗಾರದಲ್ಲಿ ಭಾಗವಹಿಸಿ ಉತ್ತಮ ಸಂಬಂಧ, ಒಳ್ಳೆಯ ಆರೋಗ್ಯ ಮತ್ತು ಅಪಾರ ಹಣವನ್ನು ಮ್ಯಾನಿಫೆಸ್ಟ್ ಮಾಡಿದ್ದಾರೆ. ಆಂಜನೇಯ ದೇವರಿಗೆ ಜಾಂಬವಂತನು ತನ್ನ ಸಾಮರ್ಥ್ಯವನ್ನು ಹೇಗೆ ತೋರಿಸಿಕೊಟ್ನೋ ಅದೇ ರೀತಿ ಮಿರಾಕಲ್ ಮಾರ್ನಿಂಗ್ ಕಾರ್ಯಾಗಾರ ನಿಮ್ಮ ಸಾಮರ್ಥ್ಯವನ್ನು ನಿಮಗೆ ತೋರಿಸಿಕೊಡುತ್ತೆ. ಒಂದು ಪ್ರಬಲವಾದಂಥ ಒಂದು ಸಿಸ್ಟಮ್ ಅನ್ನು ತಾವು ಫಾಲೋ ಮಾಡಿ ತಮ್ಮ ಸಾಮರ್ಥ್ಯ ತಮಗೆ ಅರಿವಾಗಿ ತಾವು ಬಯಸಿದ್ದನ್ನು ಮ್ಯಾನಿಫೆಸ್ಟ್ ಮಾಡ್ತೀರಾ. ಇದನ್ನೇ ತಿಳ್ಕೊಳ್ಳಿಕ್ಕೆ ಬನ್ನಿ ಮಿರಾಕಲ್ ಮಾರ್ನಿಂಗ್ ಕಾರ್ಯಾಗಾರದಲ್ಲಿ ಭಾಗವಹಿಸಿ. ಈ ಕಾರ್ಯಾಗಾರದಲ್ಲಿ ನೀವು ಬಯಸಿದ್ದನ್ನು ಮ್ಯಾನಿಫೆಸ್ಟ್ ಮಾಡಲು ಬೇಕಾದಂಥ ಟೂಲ್ಸ್ ಮತ್ತು ಟೆಕ್ನಿಕ್ಸ್ ಅನ್ನು ನಾನು ನಿಮಗೆ ಹಂಚಿಕೊಳ್ತೇನೆ. ಇದನ್ನು ತಾವು ತಮ್ಮ ಜೀವನದಲ್ಲಿ ಅಳವಡಿಸಿಕೊಂಡಾಗ ನಿಮ್ಮ ನೈಜ ಸಾಮರ್ಥ್ಯದ ಅರಿವಾಗಿ ತಾವು ಬಯಸಿದ್ದನ್ನು ಮ್ಯಾನಿಫೆಸ್ಟ್ ಮಾಡುವಂತಹ ಶಕ್ತಿ ನಿಮಗೆ ಬರುತ್ತೆ. ತಡ ಯಾಕೆ ಮಾಡ್ತಾ ಇದ್ದೀರಾ? ಕೆಳಗಡೆ ಕಾಣಿಸ್ತಾ ಇರುವಂಥ ಲಿಂಕನ್ನು ಒತ್ತಿ ಕಾರ್ಯಾಗಾರದಲ್ಲಿ ಸಿಗೋಣ. ವಂದನೆಗಳು.